ಸಣ್ಣ ಇಲ್ಲಿ ಹೋಗ್ತಾ ಇದಾವೆ.
ಎಲ್ಲಿ?
ಸಣ್ಣ ಅವು.
ಅವೇ ಸಣ್ಣವಾ?
ಇಲ್ಲವಣ್ಣ.
ಆಗ ಆಗ ಅಲ್ಲ,
ಇಲ್ಲಿ ಇಲ್ಲಿಂದ ಅಲ್ಲ ನೋಡು, ಅಲ್ಲಿ.
ಅಲ್ಲಿ ಕಾಣಲ್ಲಪ್ಪ ನಾನು.
ಹ್ಮ್.
ಈಗ ಇಲ್ಲಿಗೂ ಹಿಡ್ದಿದ್ದೆ ಬೆಂಕಿ.
ಯಾಕೆ ಅಲ್ಲಿ ಬೀಳಿಬೇಕು?
ಓ ಇಲ್ಲೇ, ಅಯ್ಯಪ್ಪ, ಎಷ್ಟೆಷ್ಟು ನೋಡು ಅಲ್ಲಿ.
ಅಯ್ಯೋ, ಈ ಕೊಡಮ್ಮ ನೋಡು,
ನೋಡ್ರಿ ಎಷ್ಟು ದಪ್ಪ ಐತದು.
ಎಷ್ಟೆಷ್ಟು ದಪ್ಪ ಹೋಗತ್ತ.
ಶಶಿ ಅಣ್ಣ ಬಂದ್ರೆ ಒಂದ್ ಸ್ವಲ್ಪ ಸಾಕು ಸಾಕಪ್ಪ ನಿನ್ಗೂ.
ಫೋನ್ ಮಾಡಲ್ಲ, ಮೀನ್ ಮಸ್ತಕವನ್ನ ಬಾಣ ಪುಟಾಕೋದು. ನೋಡಿ ಇಲ್ಲ ಐತೆ ನೋಡು, ನೋಡಿ ಇಲ್ಲಿ ಸಣ್ಣವು ದೊಡ್ಡವು ಎಲ್ಲ ಐತೆ ನೋಡು.
ಹ್ಮ್ ಸರಿ. ಹ್ಮ್ ಅಗಳೇ
ಎಲ್ಲಿ ಎಲ್ಲಿ? ಹಾ ನೋಡ್ದೆ ನೋಡ್ದೆ. ಹ್ಞೂ ನೋಣ.
ಆಗ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಏಟ್ ದಪ್ಪ ಐತದು.
ಎಲ್ಲ ಅಲ್ಲಿ. ಹಾ ಅದೇ ನೋಡು, ಅಯ್ಯಮ್ಮ ಕಣ್ ಕಾಣ್ತದೆ, ಈ ಅಮ್ಮ ಕಣ್.
ಏ ನಮ್ಗೆ ಎಳೆ.
ಈಗಲೇ
ಹ್ಞೂ ಕಾಣ್ತಿ ಈಗ.
ಇಲ್ಲಿರ್ಲ ಇಲ್ಲಿರ್ಲಮ್ಮ, ಅಲ್ಲಿ ನೋಡಮ್ಮ ಏಕಟ್ ಕಟ್ತದೆ.
ಹ್ಮ್ ಹ್ಮ್ ಅಲ್ಲಿ ಅಲ್ಲಿ ಆಗ ಆಗ ಅಲ್ಲಿ ಆಗ್ತಾಯ್ತು ನೋಡಿ ಬೆಳ್ಳಂದು ಈಗ.
ಸ್ವಾಮಿ
ಅಲ್ಲಿ ಮೀನ್ಗಳು
ಹ್ಞೂ ಅಣ್ಣ, ಇಲ್ಲಿ ಆರಾಮಾಗಿ ಹಿಡಿಬೋದಲ್ವಾ?
ಅವ ಕರಿಯಮ್ಮ ಶಶಿ ಅಣ್ಣ.
ಆಗ ಇಲ್ಲಿ ಉಲ್ಟಾ ಪಲ್ಟಾ ಆಗ್ತಾ ನೋಡು.
ಏ ಕಳ್ಳೆ ಪರ್ದನ ಕರಿಯ ನಂತ
ರಾಣಿ ಈ ಕಡೆ ಬಾ.
ಉಯ್ಯಮ್ಮ ಇವಳು ನೋಡೇ.
ಬೇರೆ ತಪ್ಪ.
ಅಣ್ಣ ಹುಷಾರು.
ಅವ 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 ಎಳ್ಕೊಳ ಮತ್ತೆ. ಅಯ್ಯ, ಅದೇನ್ ಮಾಡಲ್ಲ.
ಏ ಅದ್ ಬಾರಿ ಚುಚ್ಚಾವ. ಏ ಎಗ್ರ ಬಿಟ್ಟಾಳು ಇವಳು.
ಅಣ್ಣ ಬಾ ಈ ಕಡೆ, ಬೇಡ ತಿರ್ಗಾ ಆಗಲ್ಲ.
ಏ ಬರೇ ಕಡೆ.
ರೇ ತಮಾಷೆ ಮಾಡ್ಬೇಡ ನೀನು, ಬಾ.
ಏ ಅವ್ನ್ ಆ ಕಡೆಗೆ ಹೋಗ್ತಾನ ಹೇಳು.
ಆ ಕಡೆ ಏನು
ಈಗ ಬರ್ತೈತಲ್ಲ ಬಿಡು.
ಫೋನ್ ಕೊಟ್ಟಾಗಪ್ಪ.
ಮಾಡ ಫೋನ ನಂದ.
ಮಾಡಿದ್ವಿ.
ಇನ್ನೊಂದ್ಸತಿ ನೀನ್ ಒಂದ್ಸತಿ ಹಂಗನ್ನ ಮನ್ಸ್ಕೊಂಡ.
ಮತ್ತೆ ಕೆಳಕ್ಕೆ.
ಕೆಳಕ್ಕೆ ಚಪ್ಲಿ ಜಾರ್ತೈತೇನ.
ಏ ಬೇಡ. ಏನ ಬಾ ಇಲ್ಲಿ, ಯಾಕೆ ಓಡೋಗ್ತೀಯಾ? ಆಟೋ ರಾಜ ಅವರೇ ಹಾಯ್, ನಮಸ್ಕಾರ. ನಮ್ಮೂರ ಹಳ್ಳ ನೋಡಿ ಯಾವ ತರ ಇದೆ ಡ್ಯಾಮ್.
ಅದೇ ಅಲ್ಲಿ ನಿಂತ್ಕೊಂಡು
ಅಣ್ಣ ಹಸು ಐತೆ ಅಂತ.
ಬಾನು
ಅಲ್ಲ, ಇಲ್ಲಿ ನೀರು ಬೀಳ್ತಾವಲ್ಲ ಕೋಡಿ ಹತ್ರ, ದಪ್ಪ ದಪ್ಪ ಮೀನವೆ.
ಇದು ದಪ್ಪ ಇದಾವೆ.
ಬಾಸ್ ಐಡಿಗೆ ಬ್ಲೂ ಕೊಡಿ.
ಹ್ಮ್ ಒಂದೊಂದು ಹತ್ತತ್ರ ಕಾಲ್ ಕಾಲ್ ಕೆಜಿ ಮೇಲೆ.
ಕೊಟ್ಟಿದ್ದೀನಿ ಬಸವರೇ,
ಇದೈತಂತೆ
ಬಾ ಬೇಗ ನೋಡೋಣ.
ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ. ಮೀನು ಹಿಡೀರಿ. ಅಯ್ಯೋ ಇದಾವೆ, ಬೇಜಾನ್ ಇದಾವೆ ಮೀನು.
ನೋಡೋಣ ಬಾರಣ ನಾನು.
ಸಖತ್ತಾಗವಂತೆ ಬಾರಪ್ಪ.
ಒಂದ್ ಹತ್ತು ಸಾವಿರ ಸಾಕತ್ತಾಗಿ.
ನಾನು ನೋಡಿದೆ, ಅಲ್ಲಿ ಅಲ್ಲಿದೆ ನೋಡಿ, ನಾನು ತೋರಿಸ್ತೀನಲ್ಲ, ಅಲ್ಲಿ ಅಲ್ಲಿದೆ
ಬರ್ಲೋದು.
ಏ ಇವ್ಳ್ ನೋಡೆ ಕೊಕ್ಕದ.
ಯಾರು?
ಅಲ್ಲಿದೆ ಅಲ್ಲಿದೆ, ಅಲ್ಲಿ ಓಡಾಡ್ತಿದೆ.
ನೋಡೋಣ ಬಾ, ಸುಮ್ನೆ ಹಂಗೆ ಸುಮ್ನೆ ಬಂದೋಗು.
ಆ ಅಲ್ಲಿ ಸೊಳ್ಳೆ ಪರ್ದೆ ತಕೊಬರ್ಬೇಡ ಹಂಗೇನು.
ಏ ತಿಪ್ಪಣ್ಣನ ಮಗ ಹಿಡ್ಕೊಳದ್ ನೋಡ, ಒಂದ್ ಕೆಜಿ ನಾನಿದು, ಒಂದ್ ಎರಡ್ ಕೆಜಿ ನಾನಿದು.
ಅವ್ನು ಈತ ಇದ್ದಾನ, ಅವ್ನು ಇಟ್ಕೊಂಡವನೇ.
ನೀರ್ ನೋಡಿ. ಏ ನಿಮ್ ಬಾ ಅಲ್ಲಿ ಅಲ್ಲಾಕಿದ್ಯಾ
ಪಳ್ಳೆ ಮೀನಾ?
ರಾಣಿ?
ಏ ಇಲ್ಲ ಇಲ್ಲ, ಬಾರೋ.
ಬಿದ್ದೀಯ.
ಒಳ್ಳೆ ಒಳ್ಳೆ ನಾನು ಹೋಗ್ತೀನಿ.
ಇಲ್ಲಿ ಕೊಟ್ಟಿಲ್ಲ ಇವಾಗ, ಇಡೀ ಬಂದೆ ನಿಮ್ಗೆ.
ಜಾರ್ತೈತೆ.
ಅದು ಸಂಪರ್ಕಿದ ಬರ್ತಾಯ್ತಲ್ಲ.
ಹೌದಾ? ಅದು ನೀವು ಅದರಿಂದ ಜಾಯಿನ್ ಆಗ್ಬೇಕು ನೀವು, ಅದರಿಂದ ಆದ್ರೆ ಮಾತ್ರ ಆಗಕ್ಕಾಗೋದು.
ಏ ಎಲ್ಲಿ ಬಿಡ ಬಿಡ ಹೋಗಿ. ಏ ಹತ್ತು ಹೋಗು.
ಹತ್ತಾಲ್ ಬಿಡ, ಇಳ್ದಾಳ ಹತ್ತಾಲ್ ಗೊತ್ತಿಲ್ಲ.
ಬಿಡ ಹೋಗ್ಲಿ.
ತಗೊಳ ಆಂಟಿ.
ಯಾಕೆ ಓಡೋಗ್ತೀಯ? ಬಾರ ಇಲ್ಲಿ, ಬಾರ ಇಲ್ಲಿ, ಏನು ಮಾಡಲ್ಲ.
ಅಯ್ಯೋ ಸಖತ್ತಾಗವಪ್ಪ ಇಲ್ಲಿ ಮೀನ್ ಮಾತ್ರ.
ನಮ್ ರಾಣಿ ಬರ್ತಾಳೆ. ರಾಣಿ ಎಲ್ಲೋದ್ಲು?
ಅದೇ ಇಲ್ಲಿ ಅಲ್ಲಿ
ರಾಣಿ ಎಲ್ಲೋದ್ಲು? ಅಲ್ಲಿ ಹೋಗ್ತಿದ್ದಳ್ರಿ. ಏ ನಂದ, ನಾ ರಾಣಿ ಬರ್ತಾವಳು. ಏ ಅಲ್ಲೇ ಇರು, ಓಡ್ಸ.
ಏ ಸೊಳ್ಳೆ ಪರ್ದ ತಕೊಂಡ್ ಬಾರೋ. ಒಂದೊಂದ್ ಏಟ್ ದಪ್ಪ ಇದಾವೆ.
ಇದು ನಮ್ಮೂರು, ನಮ್ಮೂರು ನಾವು ಅಪ್ಪರೂರಿಗೆ ಬಂದಿದ್ವಿ, ಅಲ್ಲಿದ್ದು ಹಳ್ಳ.
ಅಂತಾರೆ ನಂಗೆ ಮಾಡಕ್ ಬರಲ್ಲ.
ಅಲ್ಲ ಶಶಿ, ಸೊಳ್ಳೆ ಬರತ್ತ ಬರ್ಬೇಕಂತ ಶಶಿ ಹೇಳ್ತೈತೆ.
ಪವಿತ್ರ ಎಂ ಹಾಯ್ ಹಾಯ್, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇದು ನೀರಿನ ಸೌಂಡ್ಗೆ ಕೇಳಿಸಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಎಲ್ಲೈತತಿ ಸೊಳ್ಳೆ ಪರ್ದ?
ಮನೆ ತವ ಐತೆ ಹತ್ರ
ರಾಣಿ
ದಿವಾನ್ ಮೇಲೆ.
ದಿವಾನ್ ಮೇಲೆ ಐತಲ್ಲಿ.
ರಾಣಿ ಹೋಗ್ತಿರೋದ್ ನೋಡಿ ಹೆಂಗ್ ನೋಡ್ರಿ ರಾಣಿ.
ಇಲ್ಲ ನೋಡ್ರಿ, ವಿಡಿಯೋ ಬೇಡ.
ಹ್ಮ್ ಹ್ಮ್ ಹೋಗ್ತಾಳ ಆಯ್ತಾನು.
ಅಲ್ಲ ಹೆಂಗ್ ಹೋಗ್ತೈತೆ.
ಯಾವ ಊರು ಇದು?
ನೋಡಿ ಅಲ್ಲಿ ನೋಡ ಹಾಸಿಗೆ ಮೇಲೆ.
ಕೊರಟಗೆರೆ ಸೈಡು. ಏ ರಾಣಿ ರಾಣಿ
ಏ ಅದ್ ನೋಡಿ ಎಷ್ಟಪ್ಪ ಮೀನು. ಅಯ್ಯೇ ಹೋಗಲ್ಲ ಹೇಳ, ಅವಳ ಅಕ್ಕಿನ ಬುದ್ಧಿವಂತೆ.
ಅಲ್ಲ ತಿಕ್ಕ ತಿರ್ಗಡೆ ಹೋಗೋದ್ ನೋಡಿ ಹೆಂಗ್ ಹೋಗ್ತೈತೆ. ಒಳ್ಳೆ ಮುಳ್ಸ್ಕೊಂಡ್ರೆ ಹೋಗ್ತಾವ.
ನೋಡಿ, ಇದು ಓಡೋಕ್ಕತೆ, ಇದು ಇದು ಓಡೋಕ್ಕತೆ.
ಏ ಅವಳು ಅದ್ರಕ.
ಅದು
ಏ ಇಲ್ಲಿ ನೋಡಿ ಅಕ್ಕಿ.
ಹೇಗಿದೆ ನೋಡಿ ಎಲ್ಲ ನೇಚರ್ ಸಕ್ಕ. ಅದು ರಾಣಿನಾ? ಹೌದು ಹೌದು. ಏ ಇಲ್ಲಪ್ಪ, ನನಗ್ ಭಯ.
ಕೊಳೆ, ನಾನು ಹೋಗ್ ಬರ್ತೀನಿ ಗಾನ.
ಇಲ್ಲ ಇಲ್ಲ, ಏ ನೀ ಸುಮ್ಮನೆ ಇರಮ್ಮ, ಬೇಡ ಬೇಡ ಬೇಡ.
ನಾನು ಹೋಗ್ತೀನಿ ಬಾ, ನಂಗೇನ್ ಭಯ ಆಗಲ್ಲ.
ಹ್ಞೂ ಹ್ಞೂ
ಕೊಳೆ
ಏ ಹೋಗ್ಬೇಡ, ಅಲ್ಲಿ ಏನಾಗೈತೆ?
ಕೊಳೆ.
ಹಾಂ,
ಏ ಬಾ, ಎಲ್ಲ ಸೈಡ್ ಬಿಡೆ ನೀನ್ ಬಾ.
ಅಲ್ಲಿ ಬರ್ಬೋದಾ?
ಹ್ಮ್ ಹೋಗ್ಬೋದು, ಹೋಗಮ್ಮ.
ಹಾಂ,
ನೀನ್ ಹಿಡಿಯ ಪಕ್ಕದ ಅಕ್ಕಿ.
ಸ್ಕಿಪ್ ಮಾಡಿದ್ರಿ ಮೆಸೇಜ್? ಇಲ್ಲ ಬಾಸು ಅವರೇ, ಅದು live ಬರ್ತಿದ್ದೀನಲ್ಲ, ಇದು ಹಳ್ಳ ನೋಡ್ತಿದ್ದೆ, ಅದಕ್ಕೋಸ್ಕರ ಮೆಸೇಜ್ ನೋಡೋಕ್ಕಾಗ್ತಿಲ್ಲ.
ನಡಿ.
ನೀವು ನೋಡ್ಲಿ ಅಂತ ಬಂದೆ.
ಏ ಜಾರುತ್ತೆ ಭಯ.
ನಮ್ಮಮ್ಮ ನೋಡಿ ಅಲ್ಲಿ, ನಮ್ಮಮ್ಮ ಹೋಗ್ತೈತಿ, ಬೇಡ ಅಂದ್ರೂ ಹೋಗ್ತೈತಿ. ಆ ಆ ಕಡೆಯಿಂದ ಹೋಗ್ಬೋದಂತೆ. ಸರಿ ಬಾಯ್. Okay okay Raju boss ಅವ್ರು.
ಇಲ್ಲಿ ಅಷ್ಟೇ ತಾನೆ ಜಾರದು.
ಹೋಗ ನೀನು, ಹೋಗ ನೀನು.
ಯಾಕೆ ಯಾಕೆ ಬಾಸು ಅವರೇ? ಅದು ನಾರ್ಮಲಾಗಿ ಮಾಮೂಲಿ ಮಾಡಿದ್ರೆ
ಬತ್ತೀಯಾ ಬತ್ತೀರಾ?
ಇಲ್ಲ ಮೆಸೇಜು. ಅಯ್ಯೋ ದೇವ್ರೇ, ನಾನು ನಿಮ್ಮ ಶಾರ್ಟ್ಸ್ಗೆ ಕಮೆಂಟ್ ಮಾಡಿ ಹಾಕಿ. ಇಲ್ಲ ಇಲ್ಲ, ನಾನು ರಿಟರ್ನ್ ಕೊಟ್ಟಿದ್ದೀನಿ. ನಾನು ನಿಮಗೆ ಮೆಸೇಜ್ ನೋಡಿದ್ದೀನಿ, ಸಬ್ಸ್ಕ್ರೈಬು ಆಗಿದ್ದೀನಿ ನಾನು.
ಬಾ ಗಗನ.
ಇದ್ರ ಮೇಲೆ ಏನ್ ಜಾರಲ್ಲ.
ನೀವು ಮಾಡಿ.
ವಿಡಿಯೋ ಮಾಡ್ತಿದ್ಯಾ?
ಫೋನ್ ಕೊಡ್ರಿ, ನಾನು ತೆಗಿತೀನಿ.
ಅಲ್ಲವೇ ನಮ್ದು.
ಹ್ಮ್ ಹೌದಾ ಫೋನು?
ಹಾಂ ಕೊಡು.
ಈ ಕಡೆ ಬರೀ ಮಣ್ಣೊಳಗೆ ಇನ್ನ ಹಿಂಗ್
ನಿಧಾನ ನಿಧಾನ ಕಾಲಿಟ್ಟು ಮಣ್ಣ ಅಯ್ಯ ಬಾರ.
ಯಾವ ಊರು? ಈ ನಾನು ಸಮ
ಬಾರೆ ಕೊಡೆ.
ಅಯ್ಯಯ್ಯ,
ಅದ್ ನೋಡೆ ಸಾಕು ಹೆಂಗ್
ಸಮುದ್ರನ ನೋಡಿದ್ದೀರಾ?
ಇಲ್ಲ,
ಹೌದಾ?
ಇದು ಮಣ್ಣು ಇದೆಲ್ಲ ಕ್ಲೀನ್ ಮಾಡ್ಬೇಕು.
ಅಣ್ಣ ಹುಷಾರು ಅಲ್ಲಿ.
ಏ ಇಲ್ಲ, ಹೋಗ, ಮಣ್ಣು ಅದು.
ಆಳ ಇಲ್ಲ ಮಾಮೂಲಿ.
ಹೌದಾ?
ಹ್ಮ್ ಮಣ್ಣು.
ನಿಂತ್ಕೊಳ್ರಿ.
ಅವ್ರು ಹೋಗಿದ್ಯಲ್ಲೇ.
ಫೋಟೋ ತೆಗಿಬೇಕಂತೆ, ಫೋಟೋ.
ಅಲ್ಲೇ ಇದಾವಲ್ಲ
ಮೀನ್ ಮಾತ್ರ ಸಖತ್ತಾಗಿದ್ದಾವೆ ಮೀನ್.
ನಂದ, ಆ ಕಡೆ ಇದಾವೆ.
ಸಬ್ಬಲ್ಲ ಅಲ್ಲಿ ಮೆಸೇಜ್ಗೆ ಬ್ಲೂ ಕೊಡಿ ಅಂತ, ಅದು ನನಗೆ ಗೊತ್ತಿಲ್ಲ ಬಸವರೇ.
ನೋಡಿ, ಮಣ್ಣು ಬಂತ ಅಲ್ಲಿ ನಿಂತ್ಕೊಂಡು ಬೀಳವು. ಅದಕ್ಕೆ ಬರ್ತವೆ ಇದಕ್ಕೆ ಕಳೆ ಬರ್ಬೇಕು. ಎರಡು ಕಡೆ ಮೂರು ಕಡೆ ಇಟ್ಟಿದ್ರೆ ಗಂಡಿಗೆ ಆಗ್ತಾವ, ಸಾಕು.
ಎಷ್ಟಿದೆ?
ಒಂದು ಐದಾರು ಬಂದ್ರೆ ಸಾಕು.
ಹ್ಞೂ, ನಾನು ಹೋಗ್ತೀನಿ ಬನ್ನಿ ಇವಾಗ.
ಹ್ಞೂ, ಹೋಗ್.
ಸ್ಲಿಪ್ಪರ್ ಬಿಟ್ಟೆ. ಅಮ್ಮ ನೋಡಿ, ಈ ಕಡೆ ಎಲ್ಲ ಫುಲ್ಲು ಈ ಥರ ಬಡ್ಕೊಂಡ್ಬಿಟ್ಟಿದೆ. ಬನ್ನಿ ಬನ್ನಿ ಹೋಗೋಣ. ಫಸ್ಟ್ ಫಸ್ಟ್ ಇವಾಗ ಹೆಜ್ಜೆ ನಿಧಾನಕ್ಕೆ ಇಡಬೇಕು. ಹ್ಞೂ ಬನ್ನಿ, ಏನು ಜಾರ್ತಿಲ್ಲ. ಇಲ್ಲಿಗ ಮಡ್ಡಲ್ಲಿ ಹೋಗೋಣ. ಹಾವು ಏಪ ನೋಡಿ, ನೀರು ಹೆಂಗೆ ಹೋಗ್ತಿದೆ. ಓ, ನಾನು ಇಳಿದೇನು. ಒಂಥರ ಮೀನು ಈ ಕಡೆ ಇಲ್ಲ. ಇದು ಬ್ಲಾಗ್ ಮಾಡಿ ಹಾಕ್ತೀನಿ. ಇದು ನಮ್ಮೂರ ಹಳ್ಳ. ಹಾ, ಅದು ಮೀನು. ಯಾವ ಮೀನಣ್ಣ? ನಿಧಾನ ಕಣೋ.
ಬನ್ನಿ ಗೈಸ್, ಮೀನ್ ತೋರಿಸ್ತಾ ಇದೀನಿ.
ಏ ಇವಳು ರಾಣಿ ನಡು, ಎಷ್ಟು ಒಂಚೂರು ಭಯ ಇಲ್ಲ ಇವಳಿಗೆ. ಹಾಯ್ ಹಾಯ್ ಲಕ್ಷ್ಮಣ್ ಅವರೇ, ನಮಸ್ಕಾರ. Welcome to live. ಹಾಗೆ ಒಂದು ಲೈಕ್ ಕೊಡಿ ಲೈವ್ಗೊಂದು. ಏ ರಾಣಿ
ಇಲ್ಲ ಮೀನು ವೈಟು
ಎಲ್ಲಿ?
ಈಗಳೇ.
ಸುಡಿ ಅಲ್ಲಿಲ್ವಾ ಇದು
ಏ ವಾವ್,
ಕಾಣಿಸ್ತಾ ಕಾಣಿಸ್ತಾ ಇಲ್ಲ.
ಇಲ್ಲಿದೆ ನೋಡಿ.
ಇದಿರ್ಲಿ, ಇದು ನೋಡಿ ಇಲ್ಲಿ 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 ಪಾಚಿ ತಿಂತದ ನೋಡು.
ಇದು ಅದು ಅದೇ ಮೀನು. ಆ
ಈಗ ಅಮ್ಮ ಇಲ್ಲಿ
ಹ್ಞೂ ಕಾಣಿಸ್ತು. ಇದು ಇದು ದೊಡ್ಡದಾಗೈತಣ್ಣ.
ಅದೇನ್ ಕಲರ್ ಸಾಕಾಗದಲ್ಲ ಅದು.
ಹ್ಞೂ ಅಣ್ಣ, ಇಲ್ಲೇ ಬಂದು ಹಿಡಿಬೋದಲ್ವೇನಣ್ಣ?
ಏ ಅಲ್ಲಿ ನೋಡಿ ಎಷ್ಟೊಂದವು ಗಗನ ಅಲ್ಲಿ ಕುಕ್ಕೊಂಡವ್ ನೋಡಿ ಎಲ್ಲನ.
ಬೇಜಾನ್ ಹಿಡಿಬೋದು.
ಹಾಂ
ಬೇಜಾನ ಹಿಂಗ್ ಹೋದ್ವು ಒಂದ್ ಐವತ್ತು ಹಿಂಗ್ ಬಂದ್ವು.
ಹಾಂ
ಇಲ್ಲ ಇಲ್ಲದೆ ಮೇಲೆ ಎಲ್ಲ ಇಲ್ಲಿ ಹೋಗಿ ನೋಡ್ಬೋದು.
ಎಲ್ಲಿ ಎಲ್ಲಿ?
ಅಲ್ಲೈತೆ ನೋಡಿ.
ಹ್ಮ್ ಅಲ್ಲ, ವೈಟ್ ಕಲರ್, ಬ್ಲ್ಯಾಕ್ ಕಲರ್ ಎಲ್ಲ ಇದೆ ಅಣ್ಣ.
ನೋಡಗನ ಹೆಂಗ್ ಹೋಗ್ತಾನ.
ಇದು ಯಾವ ಮೀನವು?
ಹೆಂಗ್ ಹೆಂಗ್ ಹೋಗ್ತೈತೆ ನೋಡಿ ಇಲ್ಲಿ.
ಎಲ್ಲಿ ಎಲ್ಲಿ ಅಣ್ಣ? ಇಲ್ಲೂ ಇಲ್ಲೂ ಹೋಗ್ತಾವಣ್ಣ.
ಏ ಅಲ್ಲಿ ಕಮ್ಮಿ ಗಾನ, ಅಲ್ಲಿ ಹೋಗ್ತಾ ನೋಡಿ ಈಗ
ಎಲ್ಲಿ?
ಇಲ್ಲಿ ಇಲ್ಲಿ ಬರ್ತಾವ ನೋಡಿ ಇಲ್ಲಿ.
ಜಾಸ್ತಿ ಹೋಗ್ತಾವ.
ಈಗಳಮ್ಮ ಇಲ್ಲಿ ಬರ್ತಾವ ನೋಡಮ್ಮ ಇಲ್ಲಿ, ಸುಮ್ಮನಿರಮ್ಮ. ಇಲ್ಲಿ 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 ಇಲ್ಲಿ
ವಾ ಹ್ಞೂ
ಹ್ಮ್, ಎಲ್ಲ ಹಿಂದೆನೆ ಬರ್ತಾವೆ.
ಎಲ್ಲಿ
ಅಲ್ಲ ಗಗನ, ಎಲ್ಲ ಹಿಂದಿದ್ದಾನೆ
ಇಲ್ಲಿ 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 ಆ ವೀಸ ಸಿಕ್ಬಿಟ್ರೆ ಸಾಕು.
ಹ್ಞೂ ಅಲ್ಲಿ ಹೋಗ್ ಅಲ್ಲಿ ಅದು ಅದು
ನೋಡ್ದ.
ಒಂದೇ ಹತ್ರ ಹಾಕ್ಬಿಟ್ರೆ ಅಣ್ಣ ಫುಲ್ ಅಲ್ವಾ?
ಅಲ್ಲಿ ಹೋ ಹೋಗ್ತಾವ ಹೋಗ್ತಾವ ನೋಡು.
ಆ ಹುಡ್ಗ ಹಿಡ್ದವು ಈತ ಇರ್ತಾರಣ್ಣ, ಬೇರೆ ಅಲ್ವೇನಣ್ಣ?
ಇವೆ ಇವೆ ಸಾಕು.
ಇವೇನು ಅಲ್ಲೋಣ ಹೆಂಗ ಇಪ್ಪತ್ತು ಮೂವತ್ತು ಹೋಗ್ತಾವೆ.
ಇಪ್ಪತ್ತು ಮೂವತ್ತಲ್ಲ ಜಾಸ್ತಿ ಇದಾವೆ ಅವು.
ಹ್ಞೂ
ಇನ್ನೂ ಇಲ್ಲಿವರೆಗೂ ಐತೆ ನೋಡಿ ಲೈನ್. ಹೋಗಿ ಅವಂಗೆ ಓಡಾಡ್ತಾ ಇರ್ತವೆ. ಇದು ಸಖತ್ತಾಗೈತೆ ನೋಡಿ ಗಗನ.
ಆರಾಮಾಗಿ ಇಲ್ಲೇ ಹಿಡಿಬೋದಣ್ಣ. ಹ್ಞೂ ಅವು ಸಿಗ್ತಾವೇನಣ್ಣ?
ಇಲ್ಲೊಂದು ಐತೆ ನೋಡು, ಸಿಂಗಲ್ ಆಗೈತೆ ನೋಡಿ. ಇಲ್ಲೊಂದು ಐತೆ, ಆ ವೈಟ್ ಒಂದು ಸಖತ್ತಾಗೈತೆ.
ಹ್ಞೂ ಇದು ಅದೇ ಅದು ಸಖತ್ತಾಯ್ತಣ್ಣ.
ಇನ್ನೂ ಬೇಜಾನ್ ಬಂದು ನೋಡಿ ಅಲ್ಲಿಗೆ.
ಏ ಅದೇನು ಮೀನಾ? ಅಲ್ಲ.
ವೈಟ್ ಹತ್ರ ಬೇಜಾನ್ ಬಂದು ನೋಡು. ಇಲ್ಲ ಇಲ್ಲಿ ಇಲ್ಲಿ ಇಲ್ಲಿ
ಪಾತಕ್ ಬಿದ್ಯಾ ಆ ಕಡೆ.
ಆಗ ವೈಟ್ ಅಲ್ಲೈತೆ.
ಹ್ಞೂ ಹ್ಞೂ ಅಲ್ಲೈತೆ, ಸಣ್ಣ ಬಂದವೆ.
ಇವೆಲ್ಲ ಬಂದು ನೋಡಿ ಸುತ್ತ. ನೀನು
ವೈಟ್ ಮೀನ್
ಅಯ್ಯ, ಅದ್ ಹೆಂಗ್ ಕೊಡ್ತೈತಿ.
ಹ್ಞೂ ದೊಡ್ಡದು
ಓಡಿಸ್ತೈತೆ ನೋಡೋದು.
ಓಡಿಸ್ತಾ ಇದ್ದಾವ.
ಸಬ್ಮರೀನ್ ಇದ್ದಂಗೆ ಐತೆ.
ನೋಡಲ್ಲ ಹೆಂಗೆ ಆಡ್ತಿದೆ ಅದು.
<laughs> ಒಂಥರ ಡಿಫ್ರೆಂಟ್ ಆಗೈತಲ್ಲ.
ಹ್ಞೂ ಹೂವನ ಎಷ್ಟೊಂದವಲ್ಲಣ್ಣ, ಮತ್ತೆ ಹುಡುಗರು ಇನ್ನೂ ಜಾಸ್ತಿ ಹಿಡಿಬೋದಿತ್ತು.
ಏಯ್ ಪಾಪ ಅಷ್ಟು ಪಾಪಿ ದುಡ್ದಿರೋದೈತಿ.
ಇದಕ್ಕೆ ಏನು ಮಾಡ್ಬೇಕು ಗೊತ್ತಾ?
ಇಲ್ಲೇ ಬಂದಿದ್ದು.
ಗಾಣ ತರ್ಬೇಕು. ಗಾಣ ಅಂಗಡಿಯಾಗ ಸಿಗ್ತದ ಬಡವನೊಳಗೆ.
ಹ್ಞೂ
ಗಾಣ ತಂದ್ಬಿಟ್ರೆ ಒಂದು ಅರ್ಧ ಗಂಟೆ ಕಡಲೆಪುರಿ ಹಾಕೋದು.
ಹ್ಞೂ ಹ್ಞೂ
ಕಡಲೆಪುರಿ ತಿನ್ನೋಕೆಲ್ಲ ಒಂತಕ್ಕೆ ಬರ್ತವೆ.
ಹಾಂ ಅದೇ ಅದೇ.
ಕಡಲೆಪುರದ ಐತಲ್ಲ ಒಂದು ಹಾಕ್ಬಿಡೋದು, ಎಲ್ಲ ಸೇರ್ಕೊಂಬಿಟ್ಟು ಎತ್ಬಿಡೋದು ಒಂದ್ಸಲ. ಎರಡು ಬುನ್ಗೆ ನೀರು, ಎರಡು ಬುನ್ಗೆ.
ಹಾಂ ಇಲ್ಲಿ ಗುಳ್ಳೆ ಬರ್ತೈತೆ, ಇಲ್ಲೇ ಇರ್ತವೇನಲ್ವಾ?
ಹ್ಞೂ ಒಳಗೆ ಸೇರ್ಕೊಂಡೈತ ಪಾಚಿ ಒಳಗವು ಮೀನಿನ ನೋಡಿದ್ದು ಏನು ಸಕ್ಕತ್ತಾಗೈತೆ.
ಹ್ಞೂ ಹ್ಞೂ ಅಲ್ವಾ, ಅದು ಸಖತ್ತಾಯ್ತಲ್ಲ ಮೀನು.
ಹ್ಞೂ
ಇವಾಗ ಕದಲ್ತಾಯ್ತು ಒಂಚೂರು ಅದು.
ಹ್ಞೂ ಅಲ್ಲಿತ್ತಲ್ವಾ ನೋಡೋದು, ಒಳಗೆ ಹೋಗ್ತೈತೆ ಅನಿಸ್ತೈತೆ.
ಮೇಯ್ತೈತೆ ಅದು ಪಾಚಿ ಪಾಚಿ ಮೇಯ್ ಪಾಚಿ ಮೇಯ್ತದೆ ತಿಂತದೆ.
ಹ್ಞೂ ಅದು ಅದು ಚೆನ್ನಾಗೈತೆ ಕಲರ್. ನೋಡು. ಹ್ಞೂ ಆ ಥರದವು ಹಿಡ್ದಿದ್ದು.
ಹ್ಞೂ ನೀರಲ್ಲಿ ಹಂಗೆ ಕಾಣಿಸ್ತವೆ. ನಮ್ಮ ಕೈಗೆ ಬಂದರೆ ಸಾಂಬಾರು
ಹ್ಞೂ ಹ್ಞೂ
ಚೆನ್ನಾಗಿ ಆಗ್ತೈತೆ. ಹ್ಞೂ ಹ್ಞೂ
ಹೌದಾ? ಇಲ್ಲೊಂದೈತೆ ನೋಡು ಸೇಮ್. ಇದು ಹೋಗ್ತೈತೆ ನೋಡಿ, ಇದು ಹೋಗ್ತೈತೆ.
ಅದೇ ಹಾಂ ಓಡಿಸ್ತೈತೆ ನೋಡೋದು.
ಇಲ್ಲಿ ಇಲ್ಲಿ ಏನದು ಫುಲ್ ಸ್ಟ್ರಾಂಗ್ ಐತಲ್ವಾ?
ಅದು ಹೋದ ಹಾಂ ಅದು ಓಡಿಸ್ತೈತೆ.
ಇಲ್ಲಿಂದ ಇಲ್ಲಿಂದ ಅಲ್ಲಿ ಹೋಗ್ತೈತಿ.
ಇದು ಚೆನ್ನಾಗೈತೆ.
ಈ
ಇವಾಗ ಅದು ಹತ್ರಕ್ಕೆ ಹೋದ್ರೆ ಸಾಕು, ಓಡಿಸ್ತೈತೆ ನೋಡು.
ಹ್ಞೂ
ಅಲ್ಲೇ ಒಂದು ಇಷ್ಟಪ್ಪದಿತ್ತಲ್ಲಿ ಸರಿಯಾಗಿ ನನ್ನ ಕೈಗಾತ.
ಹ್ಞೂ
ಎಷ್ಟು ಬರ್ರಿ ನಂದ ಬಾಪ ಓನ್.
ಹ್ಞೂ
ನಡೀರಮ್ಮ.
ಏಯ್ ಎಲ್ಲಂದ್ರಲ್ಲೇ ಉಗಿಬಾರ್ದು.
ನಡೀರಿ ಹೋಗೋಣ, ನಡೀರಿ.
ಅಮ್ಮಿ ಹಿಡ್ಕ, ಪಾಚಿ ಐತಲ್ಲಿ.
ಈ ಕಡೆ ಬರಬೇಕು ಅಂದ್ರೆ ನೀರೇನ್ ಮಾಡ್ತವೆ? ಈ ಹಾಂ ಹಾಂ ಹ್ಞೂ
ಎಲ್ಲ ತುಂಬ ಬರ್ತದೆ. ಇದು ಫುಲ್ಲು ಹಳ್ಳ ಇತ್ತು, ಇವಾಗ ಇದೆಲ್ಲ ಫುಲ್ ಆಗ್ಬಿಟ್ಟತೆ. ಮಣ್ಣು ಬಂದು ಕುತ್ಕೊಬಿಡ್ತು.
ಹಾ, ಕುತ್ಕೊಂಡ್ಬಿಟ್ಟೈತಿ.
ಇದು ಏನು ಎಫೆಕ್ಟ್ ಇಲ್ಲ, ಆರಾಮಾಗಿ ಓಡಾಡ್ ನೋಡೋದೆಲ್ಲ ಫುಲ್ ಆಗ್ಬಿಟ್ಟೈತೆ.
ಹೌದಾ?
ಇದು ಆಳ ಇರ್ಬೇಕಾಯ್ತು ಆಕ್ಚುಲಿ.
ಹ್ಞೂ ಇದು ಅದೇ ಥರ ಇರ್ಬೇಕಿತ್ತು ತಾನೇ?
ಆಳ ಇಲ್ವಾ? ಯಾವುದು ಇಲ್ಲೇ ಇತ್ತು.
ಇದೇ ಥರ ಈ ಕಡೆ.
ಹ್ಞೂ ಹಿಂಗೆ ಆಳ ಇರ್ಬೇಕಾಯ್ತು.
ಮಣ್ಣು ಹಿಂದಿನಿಂದ ಬಂದೈತೆ ಗಗನ.
ಕೊಚ್ಕೊಂಡು ಮಣ್ಣು
ಹ್ಞೂ
ಏ, ಅವ್ನ್ ಕೈ ಹಿಡ್ಕ ಮುಂದೆ
ಕೊಚ್ಕೊಂಡು.
ಇಲ್ಲ ಹೇಳಪ್ಪ.
ಮಣ್ಣಿನ ಸವೆತ ಉಂಟಾಗಬಾರದು.
ಅಲ್ಲಿ ಪಾಚಿ ಐತಿ ಮಧ್ಯದಾಗೆ.
ಹ್ಮ್ ನೋಡಿ,
ಸಾಕತ್ತಾಗ ಮೀನು ಮಾತ್ರ ಸೂಪರ್ ಆಗವೆ.
ಇದೇನಕ್ಕೆ ಇದು ನೀರು ಇದು ನೀರು ಹರಿದಂಗೆ ಇದು ಹಾಕೋ ಇರುತ್ತೆ.
ಕೆಳಗಿಳಿಯಮ್ಮ.
ಇದು ಮಂಜಣ್ಣ ತಗೊಬಂದಿತ್ತು ಈ ಥರದವು.
ಏನಣ್ಣ?
ಇಲ್ಲಿ ಮೀನಿನ
ಏನಕ್ಕೆ?
ಅದೇ ಮಣ್ಣು ಅದೇ ಕೊರ್ಕೊಂಡು ಕೊರ್ಕೊಂಡು ಹೋಗ್ಬಾರ್ದು ಅಂತ
ಗ್ರೂಪ್ ಐತೆ.
ಹ್ಞೂ, ಇದು ದಿಂಡು ದಂಡು ದಂಡು ಇದು ಜಂಡು.
ಇವನ್ ಹಾಕೋದು. ಆ ಥರ ಇಲ್ಲೇ ಬಿಟ್ಕೊಳೋದು. ಹ್ಞೂ ಅದಕ್ಕೆ ಇಲ್ಲಿ ಹ್ಞೂ ಇಲ್ಲ ಅದಕ್ಕೇನೆ ಅದು ಮಣ್ಣು ಇರೋದಣ್ಣ ಇದು.
ಇದ್ರಾಗ ಏನು ಇರ್ಲಿಲ್ಲಮ್ಮ ಮೊದಲು, ಎಲ್ಲ
ಇರು, ನಾನು ಬರ್ತೀನಿ.
ಹ್ಞೂ ಹ್ಞೂ ಈ ಥರ ಗಿಡಗಳಿಂದಾನೇ ಮಣ್ಣು.
ಖಾಲಿ ಇತ್ತು. ಇವಾಗ ಅದೇ ಆಟೋಮೆಟಿಕ್ ಆಗಿ ಬೆಳಕತ್ತದ ನೀರಿದ್ರೆ.
ಹ್ಞೂ ಹೌದು, ಅದನ್ನ ಅದೇ ಅಮ್ಮ ಮನೆಗೆ ತಗೊಬಂದಿತ್ತಲ್ಲ ಅಣ್ಣ, ಅದೇ ಗಿಡ
ರಂಗ ಮುದ್ರೆ. ಹಾ, ಅದೇ ಗಿಡ.
ಇಲ್ಲಿ ಬಾನು ಒಂದು ಲೋಡ್ ಕೊಟ್ಟು ಕಳಿಸ್ತೀನಿ ಬೇಕಾರೆ.
ಇವು. ಏ ಮನೆ ತಾಂಡಿತ್ತೇಳು ಅದು ಇವ್ರು ಕಲ್ಸಟ್ಟಲ್ಲಿಗೆ ಹೋಗಿದ್ರು ಆವಾಗ ಹೋದಾಗ.
ಹ್ಞೂ, ಅವ್ರಿಗೇನು ಅಲ್ಲಿ?
ಏ ಅವರು ಅವರ ಈರಮ್ಮ ದೊಡ್ಡಮ್ಮ ಇಲ್ವಾ, ತಂಗಿ ಅವ್ರನ್ನ ಅವರು ಅದೇ ತ ಕೊಟ್ಟಿರೋದು.
ಹ್ಞೂ, ಅಲ್ಲ ಏನಕ್ಕಿದು ಅಂತ
ಹಾಂ ಅದೇ ಅಲ್ಲಿ ಇದಣ್ಣ ಕೃಷಿ ಹೊಂಡ,
ಇವ್ರು ಯಾವ ಅತ್ತಾಗ ಹೋದ್ರು ಸ ಏನು ಆಗಲ್ವೇ?
ಕೃಷಿ ಹೊಂಡ.
ಇತ್ತಾಗ ಇಲ್ಲ ಏನು ಮಣ್ಣು ತುಂಬ್ಕೊಂಡೈತೆ ಅಂದ್ರೆ ಕೇಳಲ್ವಲ್ಲ, ಅದಕ್ಕೊಂದು ಸಾಯ್ತು ಹಂಗೆ.
ಭಯ.
ಹಾಂ, ಭಯ ಅವ್ನ ತಲೆ.
ಅಮ್ಮ ಡೌನ್ ಐತೆ ಹಂಗೂನು.
ಹ್ಮ್.
ಅಣ್ಣ ಈ ಕಡೆಗೆ ಬಾ, ಬ್ಯಾಡ
ಏ ಜಾರಲ್ಲ
ಈ ಅಪ್ಪಲ್ಲ ತಮಾಷೆ.
ಬ್ಯಾಡ ಬಾ, ಪಾಚಿ ಐತೆ ಗೊತ್ತು, ಹುಷಾರಾಗಿ ಹೋಗೋಣ.
ಜಾರಲ್ಲ, ಪಾಚಿ ಕಳಿಸ್ತಾ ಇದೀನಿ ನಾನು. ಹಿಂಗೆ ಆಡಿದ್ರೆ ಹಿಂಗೆ ಆಡಿದ್ರೆ ನಮ್ಗೆ ಈಸಿ ಆಗ್ತದೆ ಮುಂಚೆ.
ಅಮ್ಮ, ಇಲ್ಲಂತ ಇಲ್ಲೇ ಎತ್ತಕ್ಕ ಇಲ್ಲಿ.
ಹ್ಞೂ ಬಾ, ಬಿಗ್ಯಾಗ ಹಿಡ್ಕೊಳಕ.
ಇಲ್ಲಿ ಮೀನು ಸೂಪರ್ ಆಗೈತೆ.
ಹಾ.
ಹ್ಞೂ
ಏನು?
ಬಾ. ಇಲ್ಲಿ ನೋಡಿ ಹೆಂಗ್ ಸ್ಟೆಪ್ ಸ್ಟೆಪ್ ಹೆಂಗ್ ಬೀಳ್ತಾವಲ್ ನೀರು ಚೆನ್ನಾಗಿ.
ಹ್ಮ್ ಅಲ್ವಾ, ಚೆನ್ನಾಗೈತೆ. ಇದನ್ನ ಇದನ್ನ ವಿಡಿಯೋ ಮಾಡ್ತಿದ್ಯಾ?
ಅದ್ರಾಗೆ ಹ್ಞೂ ಓ ಓ ಇಲ್ಲ
ಕೆಳಕ್ ಹೋಗು. ಅಲ್ಲ, ವಿಡಿಯೋ ಹಾಕೋದು ಚೆನ್ನಾಗಿ ಕಾಣಿಸ್ತದೆ. ಗಗನ ಇಲ್ಲಿ ಮತ್ತೆ ಸಂಗೀತ ಕಳಿಸ್ತೀನಿ.
ಇಲ್ಲಪ್ಪ. ಏ ನೀನ್ ಬಾರಣ
ನೀನಲ್ಲ, ಇವ್ರು ಹಿಡಿ ಅಂತಿರೋದು.
ನೋಡಿ. ಯಪ್ಪ
ಹಿಡಿ ಅಂದ್ರೆ ದಳ್ಳಾಸಿ ಬರ್ಬೋದು.
ಅಲ್ಲಿ ಮೀನ್ ಸಖತ್ತಾಗಿದ್ವು ಬಿಡು.
ಹ್ಮ್. ಏ ದೊಡ್ಡ ದೊಡ್ಡವ ಇದಾವ ಕಣಮ್ಮ, ಎಷ್ಟು ದೊಡ್ಡವ ಇದಾವ ಮತ್ತೆ.
ಯಪ್ಪ ಎಲ್ರ
ಏ ಮೀನು ಒಂದು ಎಲ್ಲನೊಂದು ಐತೆ ಇಲ್ಲಿ.
ಅಮ್ಮೋ ಇಲ್ಲಿ ನೋಡ್ರಿ, ರಾಣಿ ಬಂದು ಮನಿಕೊಂಡಳಿ. ರಾಣಿ ಸಾಕಾಯ್ತಾ ಓಡಾಡೋಡಾಡಿ?
ಸುಮಾರಾಗಿ
ಯಾವ ಊರು ಮೇಡಮ್? ಇದು ನಮ್ಮೂರು, ನಮ್ಮ ಅಪ್ಪರ ಊರು ಇದು, ಜಾನಂಪಾಳ್ಯ ಅಂತ ಗೊತ್ತಾ?
ಹಿಡ್ದು ಎಳ್ದಿದ್ರು ಬಂದೆ.
ಆಗ ನಂದೆಲ್ಲಿ ಹಿಡ್ಕೊಂಡು ಪಾಪ, ನಂದೆಲ್ಲಿ ಹಿಡ್ಕೊಂಡು ಅದು
ಆ ಅಲ್ಲಾಸಿ ಬರ್ಬೇಕಪ್ಪ.
ಕೆರೆ ಎಲ್ಲ ಇದು, ಇದು ಹೊಳೆ ಅಂತಾರಲ್ಲ
ಹಂಗೆ ಬರ್ಬೋದಮ್ಮ. ಇಲ್ಲಿ ಹೋದ್ರು
ಹ್ಮ್.
ಆ ಥರ
ಶಶಿ ಇದ್ದಿದ್ರೆ ನಾನು ಶಶಿ ಯಾವತ್ತು ಇದ್ರ ದಿವಸದಿಂದ ದೇವ್ಕೊಂಡು ಹೋಗ್ತಿದ್ದಪ್ಪ.
ಹೊಳೆ ಹೊಳೆ.
ಇಲ್ಲೇ ಎರಡು ಮೂರ್ ಕಡೆ ಅಲ್ಲಿಗನ್ನ ಬೇಕಿದ್ರೆ
ಅಂದ್ರೆ ನಾವು ಇತ್ತಾಗ ಹೋಗುವಾಗ ಅವ ಅತ್ತಾಗ ಹೋಗ್ತೇವೆ.
Badanahalli Madhugiri route.
ಗಾಣ ಹಾಕ್ಬೇಕು, ಗಾಣಕ್ಕೆ ಕಡಲೆಪುರಿ ಹಾಕಿ ಕಡಲೆಪುರಿ ಹಾಕಿ ಅಲ್ಲಿ ಮೂಲೆಗೆ ಹೋಗಿ ಒಂದು ಬುರುಕ್ ತರೋದು, ಬುರುಕ್ ಹಾಕೋದು, ಬುರುಕ್ ತುಂಬಕ್ಕೆ ಬಂದ್ರೆ ಗಾಣಕ್ಕೆ ಬೇಯಿಸೋದು.
ಲೈಕ್ ಕೊಡಿ ಲೈವ್ಗೊಂದು. ಏ ರಾಣಿ ಬಾಯ್ಲಿ, ಏ ರಾಣಿ ಓಡ್ಬೇಡ, ಇಲ್ಲಡ ರಾಣಿ ಹೋಗ್ತಾ ಇರ್ತಾಳೆ, ಹೋಗ್ತಾನೆ ಇರ್ತಾಳೆ. ನಮ್ಮ ಮಧುಗಿರಿ ರೂಟು ಸಚಿನ್ ಅವರೇ, ಮಧುಗಿರಿ ರೂಟ್.
ಆ ಮಣ್ಗೊಂದು ರೋಟು, ನಮ್ಮ ಮಣ್ಗೊಂದು.
ಮಧುಗಿರಿ ಬ್ಲಾಗ್ ಮಾಡಾಕ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಗೊತ್ತಾಗುತ್ತೆ ಯಾವ ಊರು, ಪ್ರತಿಯೊಂದು ಡೀಟೇಲಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಇದು ಜಸ್ಟ್ ಲೈವಲ್ಲಿ ನೋಡಿ ಅಂತ ಹಾಕಿದ್ದು ಅಷ್ಟೆ. ಓಕೆ ಓಕೆ ಸಚಿನ್ ಅವರೇ, ಫಸ್ಟ್ ಟೈಮ್ ಅನಿಸುತ್ತೆ ಲೈವಿಗೆ ಜಾಯ್ನ್ ಆಗಿರೋದು ನೀವು.
ನಡಿ.
ಅಮ್ಮು
ಯಾರು?
ನಾನು ಬಂದು ಹೋದೆ ಆಗಲೇ. ನೋಡಿ ಎಷ್ಟು ಚೆನ್ನಾಗಿದೆ ನೇಚರು. ಬೆಳೆ ಎಲ್ಲ ಇವಾಗ ಸ್ಟಾರ್ಟಾಗಿ ಎಲ್ಲ ಎಂಡ್ ಆಗ್ತಾ ಇರ್ತವೆ.
ತೋರ್ಸು ತೋರ್ಸು ತೋರ್ಸು.
ಅಲ್ಲೋಗ ಅಲ್ಲೋಗು ಅಲ್ಲಿಗೋಗು ನೋಡ್ರಿ. ಹಾಯ್ ಮಾಡಿ, ಹಾಯ್. ಹ್ಞೂ ರಾಣಿ ರಾಣಿ ಅಲ್ಯಾಕೆ ಹೋಗ್ತಿದ್ಯಾ? ನೋಡಿ ಅಲ್ಲೋಗ್ ಅಲ್ಲಿ ಹೋಗ್ತಿದ್ದಾಳೆ ಅವಳು ಹೋಗಿ. ಹಾಂ ಇಲ್ಲಿ ಸಖತ್ತಾಗಿದೆ, ಬನ್ನಿ ನಿಮ್ಗೆ ತೋರಿಸ್ತೀನಿ. ಸಖತ್ತಾಗಿದೆ ಅಂದರೆ ಮಸ್ತಿದೆ. ಅಪ್ಪ ನಾನು ಬರೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನೋಡಿ ಅಲ್ಲಿ ಅಲ್ಲಿ ಮಾಡಿ ಹೋಗಿದ್ವಲ್ಲ, ಅದೇ ಆ ಬ್ರಿಡ್ಜ್ ಮೇಲೆ ನಡ್ಕೊಂಡ್ಬಂದಿದ್ದು ನೋಡ್ರಿ. ಇಲ್ಲೇ ಚೆನ್ನಾಗಿದೆ.
ಚಪ್ಪಲಿ ಬಿಡತ್ತ, ನಿಜವಾಗ್ಲೂ ಚಪ್ಪಲಿ ಬಿಡು.
ಅಲ್ಲೊಂದು ಪಕ್ಷಿ, ಬರ್ಡ್. ಅಮ್ಮೋ ಬಾಯ್ ಇಲ್ಲಿ
ಯಾರು?
ನೋಡಿ. ಯಾ ಇದು ಫುಲ್ಲು ಯಾವ ಥರ ಅಂದರೆ ಫುಲ್ಲು ಹಳ್ಳಿ ಅಂದರೆ ಸಖತ್ತು ಹಳ್ಳಿ ನಮ್ಮ ಅಪ್ಪರೂರು. ಇಲ್ಲಿ ಅಷ್ಟೇನು ವೆಹಿಕಲ್ಗಳು ಬಸ್ ಅಷ್ಟು ಓಡಾಡಲ್ಲ ಇಲ್ಲಿ. ನೀರು ನೋಡಿ ಎಷ್ಟು ಚೆನ್ನಾಗಿ ಹರಿದು ಹೋಗ್ತಾ ಇದೆ. ಇನ್ನೂ ತುಂಬ ಜಾಸ್ತಿನೇ ಬರುತ್ತೆ ಇಲ್ಲಿ ಹಳ್ಳದಲ್ಲಿ. ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇಲ್ಲಿ ಹೋಗ್ಬಿಟ್ಟು ನೋಡ್ಕೊಂಬರೋಣ. ಅಣ್ಣ ಹಿಂಗೂ ಹೋಗ್ಬೋದಲ್ವಾ? ಅಮ್ಮೋ
ಸುಮ್ಮನೆ ಆಟ ಆಡೋದಾ?
ನಿಧಾನ.
ತಡಿಯತ್ತೆ ವಾಬಿಡ.
ಹ್ಞೂ ಏನಾಯ್ತು?
ಕೈ ತೊಳ್ಕತಿ.
ಹಾಂ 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 ರಾಣಿ, ಮಹಾರಾಣಿ ಕಣೆ ನೀನು. ಬಾ ಅಮ್ಮ, ಅಲ್ಲೇ ಎಲ್ಲಿ ಹೋಗ್ತೀಯ? ಅಲ್ಲಿ ಚ ಹೆಂಗೆ ಹೋಗ್ತೀಯ ಹೇಳಲ್ಲ. ಬಾ ಈ ಕಡೆ ಬಾ.
ಹರಿಯೋ ನೀರ್ ಕಡೆ ಹೋದ್ರೆ ನಮಗೆ ದಾರಿ ಸಿಗುತ್ತಂತೆ ಹೋಗಕ್ಕೆ.
ಚಿಂಪಾಂಜಿ ಚಿಂಪಾಂಜಿ ಚಿಂಪಾಂಜಿ.
ಆ ರೀತಿ ನೋಡಿ ಅಲ್ಲಿ ನೀರ್ ಬಾತುಕೋಳಿ ಹಾರಿ ಹೋಗ್ತಿದೆ ನೋಡಿ. ಪಾಚಿ ಪಾಚಿ ಇರೋ ಕಡೆ ಕಾಲಿಟ್ರೆ ನಾವು ಜಾರಿ ನೀರಿಗೆ ಹೊರಟೋಗ್ತೀವಿ ಅಷ್ಟೇ. ಇಲ್ಲಿ ನೋಡು ಸಣ್ಣ ಸಣ್ಣ ನೋಡಿ. ಬಾ, ಹಳ್ಳ ಮುಗೀತು.
ಮತ್ತೆ ಆ ಕಡೆ ಒಂದ್ಸತಿ ಆಟ ಬರುತ್ತೆ ಆ ಕಡೆ.
ಹ್ಮ್ ಯಾವ ಕಡೆ ಏನಣ್ಣ ಈ ಥರದ್ದು ಡ್ರೆಸ್ಗಳಿಗೆ ತಲೆಗೆಲ್ಲ ಅಂಟಾಗ್ತಿದ್ವಲ್ಲ ಸ್ಕೂಲ್ ಟೈಮಲ್ಲಿ.
ನಡಿ, ಅವೆಲ್ಲ ಯಾಕೆ ಕಾಯ
ಇವು ಸ್ಕೂ ಅಮ್ಮ ಅವಾಗ ಸ್ಕೂಲ್ಗೆ ಹೋಗೋ ಟೈಮಾಗೆ
ಅಂಟಾಗ್ತಿದ್ದಿದ್ದು.
ಹಿಂಗೆ ಅಂಟಾಗ್ತಿದ್ವಲ್ಲ, ಹಿಂಗೆ ಅಂಟಾಗ್ತಿದ್ದೆ.
ಹಾ, ಬಟ್ಕು
ನನ್ನ ರಾಣಿ
ಒಂದ್ಸತಿ ಅವಾಗ ಇಲ್ಲಿ ಗಂಟ ಬಂದಿತ್ತು ಗಗನ, ಇಲ್ಲಿ ಗಂಟ ಫುಲ್ಲು.
ಎಲ್ಲಿವರೆಗೂ? ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಅಲ್ಲಿ ನೀರು ಹಾಕೊಂಡು
ಜೋರ ಮಾಡೋದ್ರೆ ಅಲ್ಲ ಹರಿತೈತಿ.
ಹ್ಞೂ
ನಡಿಯಮ್ಮ.
ಪಟ್
ತಡಿ ಅತ್ತೆ.
ಮಲ್ಲಿಕಾರ್ಜುನ್ ಅವರೇ, ಸಚಿನ್ ಅವರೇ, ನನ್ನ ವೀಡಿಯೋಗಳು ನೋಡಿ ಗೊತ್ತಾಗುತ್ತೆ. ನೀವು ಕಾಣಿಸ್ತಿಲ್ಲ, ನಿಮ್ಮ ಒಂದ್ಸಲ ನೋಡೋಣ.
ಇದ್ ನೋಡಿ ಗಾಯ್ಸ್, ಬೇಲಿ ಗಿಡ, ಬೇಲಿ ಗಿಡ ಮೆಡಿಸಿನ್ಗೆ ಗಾಯ್ಸ್.
ನನ್ನ ತಮ್ಮ ತಾನು ನೋಡಿ. ಕಾಮಿಡಿ. ನೀರು ಬಂದೆಲ್ಲ ಹರಿದೋಗಿರೋದು ಈ ಥರ ಇಲ್ಲೆಲ್ಲ ಫುಲ್ಲು. ನಡಿಯಮ್ಮ, ಹುಷಾರು ಹತ್ತು
ಚಬ್ಬಿ
ಬೀಳ್ತೀಯಾ ನಡಿ ಅಕ್ಕ. ಇವಳು ನೋಡು ಹಿಂದಕ್ಕೆ ಬೀಳ್ತಾವಳೆ ಅಮ್ಮ.
ಚಬ್ಬಿ ಚಿಂಪಾಂಜಿ
ಹ್ಮ್
ಕೊಡುವಾಗಲೇ
ಹುಳಿ ನೋಡು, ನಾನು ತಿಂದ್ರೆ ಕಾಣ್ತೀನಿ.
ಹಣ್ಣು ಕಿತ್ಕೊಡುತ್ತೆ
ದಾರ್ಗ ಇಲ್ಲ,
ಅಲ್ಲಿ.
ಹುಣಸೆ ಕಾಯಿ ತಾ ಎಲ್ಲ ಸೇಮು ನೋಡು. ಇದು ಅಷ್ಟೇ ದಾರ್ಗಾಯಿ ಸಖತ್ತಾಗಿರುತ್ತೆ. ಆದರೂ ಒಂಚೂರು ಹುಳಿ ನೋಡೋಣ, ಜಾಸ್ತಿ ದಿನ ಆಯ್ತು ತಿಂದು, ಕೆಮ್ಮು ಬರ್ತೈತೆ ಅಷ್ಟೇ. ಅಮ್ಮ ನಡಿ, ಆ ಕಡೆ ನಡಿ, ಬೀಳ್ತೀವಿ ಬೀಳ್ತೀವಿ ಅಷ್ಟೇ.
ನಡಿ. ಅವ್ರು ಅಲ್ಲಿ ಹೋಗ್ತಾವ್ರು ನೋಡಿ.
ಅದು ಹಣ್ಣ ಹಣ್ಣಾಗಿದ್ರೆ ನಂಗೆ ಕೊಡುತ್ತೆ.
ಹಣ್ಣಿಲ್ಲಮ್ಮ.
ಈ ಕಡೆ ಎಲ್ಲ ತಡಿ ತಡಿ, ಒಂದು ನಿಮಿಷ, ಐದು ನಿಮಿಷ.
ಹ್ಞೂ, ಐದು ನಿಮಿಷ ತಡಿಬೇಕಂತೆ, ಐದು ನಿಮಿಷ ತಡಿಬೇಕಂತೆ. ಅವಳು ಹಣ್ಣು ಹುಡುಕ್ತಾಳಂತೆ. ಹ್ಞೂ
ಅತ್ತೆ ಅತ್ತೆ ಅಲ್ಲೊಂದೈತೆ ಕಿತ್ಕೊಂಡು.
ಹ್ಞೂ ಹೇಳು. ಏನು ಅದು ಸುಮ್ಮನೆ ವೇಸ್ಟ್ ಮಾಡಬಾರ್ದು.
ಅದು ನಾನು ಕೇಳಿದ್ದು.
ಯಾವ್ದು ಬೇಕು ಹೇಳು.
ಅದು ಇದು.
ಇದಾ?
ಹ್ಞೂ ಹ್ಞೂ ಹ್ಞೂ
ಹಾಂ, ಇದೆ ತಾನೇ? ಪಕ್ಕ ಪಕ್ಕ ಇದೆ ಅಂತೆ, ಪಕ್ಕ.
ಇಲ್ಲ, ನಾನೇ ಕೇಳಿದ್ದ.
ಏನು
ಯಾರು ಇದು ನೋಡು.
ಬಾಮ್ಮ, ಅವರೆಲ್ಲ ಹೋದ್ರು.
ತಡಿ.
ಸರಿ ಫ್ರೆಂಡ್ಸ್, ಎಲ್ರಿಗೂ ಬಾಯ್ ಬಾಯ್. ಇಷ್ಟೊತ್ತಕ ನನ್ನ ಲೈವ್ಗೆ ಜಾಯ್ನ್ ಆಗಿ ಇಷ್ಟೊತ್ತಕ ನನ್ನ ಜೊತೆ ಮಾತಾಡೋಕ್ಕೆ ನಾನು ಮಾತಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಲೈವಲ್ಲಿ ಖಂಡಿತ ನಿಮ್ಮ ಜೊತೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಇವತ್ತಿನ ನಮ್ಮೂರ ಹಳ್ಳದ ಮಿನಿ ಬ್ಲಾಗ್ನ ಹೆಂಗೆ ಮಾಡ್ತಾಯಿದ್ದೆ ಅಂದರೆ ಲೈವ್ದು. ಎಲ್ರಿಗೂ ಬಾಯ್ ಬಾಯ್. ಅಮ್ಮ ಬಾಯ್ ಅನ್ನು.
ಬಾಯ್ ಬಾಯ್.
ಬಾಯ್ ಬಾಯ್.